ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ರ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಬಂದ್ಬಿಟ್ಟು ಕೃಷಿ ಇಲಾಖೆಯಿಂದ ಕೃಷಿ ಭಾಗ್ಯ ಯೋಜನೆ ಅಡಿ ರೈತರಿಂದ ಅರ್ಜಿಗಳನ್ನ ಆಹ್ವಾನಿಸಲಾಗಿದೆ. ಏನಪ್ಪಾ ಅಂತಂದ್ರೆ ಕೃಷಿ ಭಾಗ್ಯ ಯೋಜನೆ ಅಡಿ ವಿವಿಧ ಘಟಕಗಳಿಗೆ ಸಹಾಯಧನವನ್ನು ನೀಡಲಾಗ್ತಾ ಇದೆ. ಅದು ಏನಂತ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೋಡ್ಬೋದು ನೀವು. ರೈತರಿಗಾಗಿ ಏನಪ್ಪಾ ಅಂತಂದ್ರೆ ಕ್ಷೇತ್ರ ಬದು ನಿರ್ಮಾಣ ಆಗಿರ್ಬೋದು, ನೀರು ಸಂಗ್ರಹಣಾ ರಚನೆ ಅಥವಾ ಕೃಷಿ ಹೊಂಡಗಳಾಗಿರ್ಬೋದು, ನೀರು ಇಂಗದಂತೆ ತಡೆಯಲು ಒಂದು ಪಾಲಿಥೀನ್ ಹೊದಿಕೆ ಆಗಿರ್ಬೋದು, ಅಥವಾ ಕೃಷಿ ಹೊಂಡದ ಸುತ್ತಲೂ ತಂತಿ ಬೇಲಿ ಆಗಿರ್ಬೋದು. ಏನು ಹೊಂಡದಿಂದ ನೀರು ಎತ್ತಲು ಏನಪ್ಪಾ ಅಂತಂದ್ರೆ ಡೀಸೆಲ್ ಅಥವಾ ಸೋಲಾರ್ ಪಂಪ್ಸೆಟ್, ನೀರು ಬೆಳೆ ಏನಪ್ಪಾ ಅಂದ್ರೆ ಬೆಳೆಗೆ ಹಾಯಿಸಲು ಹನಿ ತುಂತುರು ಅಥವಾ ನೀರಾವರಿ ಪರಿಕರಗಳ ಒಂದು ವಿತರಣೆ ಮಾಡಲಾಗುತ್ತಾ ಇದೆ ಅಂತ ಹೇಳ್ಬೋದು. ಇನ್ನು ಕೃಷಿ ಹೊಂಡಗಳಾಗಿರ್ಬೋದು. ಅಂದ್ರೆ ಏನ್ ಇಲ್ಲಿ ನೋಡಬಹುದು ಸ್ನೇಹಿತರೆ, ರೈತರ ಒಟ್ಟು ಸಾಗುವಳಿ ಏನಪ್ಪಾ ಅಂತಂದ್ರೆ ಕ್ಷೇತ್ರದ ಒಂದು ಸರ್ವೆ ನಂಬರ್ನಲ್ಲಿ ಕನಿಷ್ಠ ಎಷ್ಟಪ್ಪಾ ಅಂತಂದ್ರೆ 1 ಎಕರೆ ಇರಬೇಕಾಗುತ್ತದೆ. ಇಲ್ಲವಾದಲ್ಲಿ ರೈತರ 1 ಎಕರೆ ಸಾಗುವಳಿ ಕ್ಷೇತ್ರವು ಏನಪ್ಪಾ ಅಂತಂದ್ರೆ ಒಂದಕ್ಕಿಂತ ಹೆಚ್ಚು ಸರ್ವೆ ನಂಬರ್ನಲ್ಲಿ ಒಂದೇ ಪ್ರದೇಶದಲ್ಲಿ ಇರಬೇಕು. ಇದು ಕನಿಷ್ಠ 5 ಎಕರೆ ಪ್ರದೇಶದಿಂದ ನೀರು ಶೇಖರಣೆ ಏನಪ್ಪಾ ಅಂತ ಶೇಖರಣೆ ಆಗುವಂತಿರಬೇಕು. ಈಗಾಗಲೇ ಈ ಯೋಜನೆ ಇತರೆ ಯೋಜನೆಯಡಿ ಕೃಷಿ ಹೊಂಡ ಫಲಾನುಭವಿಯಾಗಿರುವ ಏನಪ್ಪಾ ರೈತರು ಈ ಯೋಜನೆಗೆ ಅರ್ಹತೆಯನ್ನ ಹೊಂದಿರುವುದಿಲ್ಲ. ನೋಡಬಹುದು ಸ್ನೇಹಿತರೆ, ಈಗಾಗಲೇ ಯಾರೆಲ್ಲ ಈ ಯೋಜನೆಗೆ ಲಾಭವನ್ನು ಪಡೆದುಕೊಂಡಿದ್ದೀರ, ಈಗಾಗಲೇ ಅರ್ಜಿ ಹಾಕಿ ಏನಪ್ಪಾ ಅಂತಂದ್ರೆ ಹೋದ ವರ್ಷ ಆಗಿರ್ಬೋದು ಈ ಸೌಲಭ್ಯವನ್ನು ಪಡೆದುಕೊಂಡಿದ್ರೆ ಈ ವರ್ಷ ನಿಮಗೆ ಲೈವ್ ಇರೋದಿಲ್ಲ ಅಪ್ಲಿಕೇಶನ್ ಹಾಕೋದಕ್ಕೆ. ಇನ್ನು ಫಲಾನುಭವಿ ಏನಪ್ಪಾ ಅಂತಂದ್ರೆ ಒಂದೇ ಇಲಾಖೆಯಿಂದ ನೋಡಿ, ಒಂದೇ ಇಲಾಖೆಯಿಂದ ಹಾಗೂ ಒಂದೇ ಯೋಜನೆಯಿಂದ ಸಹಾಯಧನವನ್ನು ಪಡೆಯುವುದನ್ನು ಖಾತ್ರಿಪಡಿಸಲು ಯೋಜನೆಯನ್ನು ಅನುಷ್ಠಾನಗೊಳಿಸುತ್ತಿರುವ ಇತರೆ ಇಲಾಖೆಗಳಿಂದ ಏನಪ್ಪಾ ಅಂತಂದ್ರೆ ನೀವು ದೃಢೀಕರಣವನ್ನ ಸಲ್ಲಿಸಬೇಕಾಗುತ್ತದೆ. ನೀವು ಹೆಚ್ಚಿನ ಮಾಹಿತಿಗಾಗಿ ಏನಪ್ಪಾ ಅಂತಂದ್ರೆ ರೈತ ಸಂಪರ್ಕ ಕೇಂದ್ರಗಳನ್ನ ವಿಸಿಟ್ ಮಾಡಬಹುದು. ಇಲ್ಲಿಂದ ನೀವು ಹೆಚ್ಚಿನ ಮಾಹಿತಿಯನ್ನು ಕೂಡ ಪಡೆದುಕೊಳ್ಳಬಹುದು. ಇನ್ನು ಬೇಕಾಗುವಂತ ದಾಖಲಾತಿಗಳು ನೋಡೋದಾದ್ರೆ FID ಅಂದ್ರೆ ಫ್ರೂಟ್ಸ್ ID ಅಂತ ಇರುತ್ತೆ ರೈತರು, ಅದೊಂದು ID ಬೇಕಾಗುತ್ತೆ. ಆಮೇಲೆ ನಿಮ್ಮ ಒಂದು ಖಾತೆ ಉತ್ತಾರ, ಆಧಾರ್ ಕಾರ್ಡ್, ಮತ್ತೆ ಸಣ್ಣ ಹಿಡುವಳಿದಾರ ಅಥವಾ ದೊಡ್ಡ ಒಂದು ಹಿಡುವಳಿದಾರ ಪ್ರಮಾಣ ಪತ್ರ ಕೂಡ ಬೇಕಾಗುತ್ತದೆ. ನೀವು ಇದರ ಬಗ್ಗೆ ಏನಪ್ಪಾ ಅಂತಾರೆ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರವನ್ನ ನೀವು ಅಲ್ಲಿ ವಿಸಿಟ್ ಮಾಡಬಹುದು, ಅಥವಾ ನಿಮ್ಮ ಒಂದು ತಾಲೂಕಿನಲ್ಲಿ ಕೃಷಿ ಇಲಾಖೆ ಆಫೀಸನ್ನು ನೀವು ಅಲ್ಲಿ ಭೇಟಿ ಮಾಡಿ ಇದರ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಂಡು ರೈತರು ಇದರ ಸದುಪಯೋಗನ ಪಡೆದುಕೊಳ್ಬೇಕು ಅಂತ ಹೇಳ್ತಾ, ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಇದರಿಂದ ನಿಮಗೆ ಏನಾದರೂ ಉಪಯೋಗ ಆಗಿತ್ತು ಅಂತಂದರೆ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.